ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ವಿಪಕ್ಷ ನಾಯಕನ ಸ್ಥಾನವನ್ನು ಬೀದಿಗೆ ತಂದು ನಿಲ್ಲಿಸಿಬಿಟ್ರು ರಾಹುಲ್ ಗಾಂಧಿ. ನೋಡಿ, ಅದಕ್ಕೆ ಯಾರಿಗೆ ಯಾವ ಸ್ಥಾನವನ್ನು ಕೊಡಬೇಕು, ಯಾವಾಗ ಕೊಡಬೇಕು, ಎಲ್ಲದಕ್ಕೂ ಒಂದು ಲೆಕ್ಕಾಚಾರ ಇರ್ತದೆ. ಕೆಲವೊಂದು ಸಲ ಏನಾಗ್ಬಿಡುತ್ತೆ, ಎಡವಟ್ಟಾಗ್ಬಿಡುತ್ತೆ, ಸಂಖ್ಯಾಬಲ ಬಂದ್ಬಿಡುತ್ತೆ. ಸಂಖ್ಯಾಬಲ ಬಂದಾಗ ಅಲ್ಲಿ ನಾಯಕನ ಸ್ಥಾನದಲ್ಲಿರುವ ವ್ಯಕ್ತಿಗೆ ಯೋಗವೂ ಇರೋದಿಲ್ಲ, ಯೋಗ್ಯತೆಯೂ ಇರೋದಿಲ್ಲ. ಯೋಗ ಇದೆ ಅಂತ ಅನ್ಕೊಂಡಿರ್ತಾರೆ, ಆ ಯೋಗ ನೋಡಿದರೆ ಬೀದಿಗೆ ಬಂದು ನಿಲ್ಲುವಂಥ ಯೋಗ ಇರುತ್ತೆ. ಯಾವ ಅಟಲ್ ಬಿಹಾರಿ ವಾಜಪೇಯಿ ಅಂತ ಅಟಲ್ ಬಿಹಾರಿ ವಾಜಪೇಯಿ ಘನ ಸಂಸತ್ತಿನ ಘನತೆಯನ್ನ, ಗೌರವವನ್ನು ಎತ್ತಿ ಹಿಡಿದು ವಿಪಕ್ಷ ನಾಯಕನ ಸ್ಥಾನ ಹೇಗಿರಬೇಕು ಅಂತ ಇದೇ ಭಾರತ ದೇಶದಲ್ಲಿ ಇತಿಹಾಸದಲ್ಲಿ ತೋರಿಸ್ಕೊಟ್ರು. ಅದೇ ಭಾರತ ದೇಶದಲ್ಲಿ ಅದೇ ಸಂಸತ್ತಿನಲ್ಲಿ ರಾಹುಲ್ ಗಾಂಧಿ ಅಂತವರು ಕೂಡ ವಿಪಕ್ಷ ನಾಯಕನ ಸ್ಥಾನವನ್ನು ಅಲಂಕರಿಸ್ತಾರೆ. ಅದಕ್ಕೆ ತಕ್ಕ ಹಾಗೆ ನಡೆದುಕೊಳ್ಳಲಾರದೆ ಬೀದಿಗೆ ಬಂದು ನಿಂತು ಮಾನವನ್ನು ಕಳ್ಕೋತಾರೆ. ನಡೆದದ್ದೇನು ಅಂತ ಹೇಳ್ಬಿಡ್ತೀನಿ. ಸೋಮವಾರ ದಿವಸ ಸಂಸತ್ ಅಧಿವೇಶನ. ಸಂಸತ್ ಅಧಿವೇಶನದಲ್ಲಿ ಈ ಮನುಷ್ಯ ಪಾಲ್ಗೊಳ್ಳಬೇಕು, ಪ್ರಶ್ನೆಗೆ ಉತ್ತರಗಳನ್ನು ಕೊಡಬೇಕು. ಏಕೆಂದರೆ ಈಗಾಗಲೇ ಈತನನ್ನು ಘೇರಾಯಿಸಿದ್ದಾರೆ ನಿಶಿಕಾಂತ್ ದುಬೆ. ಹತ್ತು ಪ್ರಶ್ನೆಗಳನ್ನು ಕೇಳ್ತೀನಿ, ಆ ಪ್ರಶ್ನೆಗೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ನನಗೆ ಉತ್ತರವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಸ್ಪಷ್ಟವಾಗಿ ಈತನ ಸಂಪರ್ಕ ವಿದೇಶಿ ಶಕ್ತಿಗಳ ಜೊತೆ ಇದೆ ಅನ್ನೋದು ಸಾರಾಸಗಟಾಗಿ ಎಲ್ಲ ಕಡೆ ಬಿತ್ತರಗೊಳ್ತಾ ಇದೆ ಮತ್ತು ಅದಕ್ಕೆ ಬೇಕಾದಂಥ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡು ಸಂಸತ್ ಸದಸ್ಯರು ಕಾದು ಕುಳಿತಿದ್ದಾರೆ. ರಾಹುಲ್ ಗಾಂಧಿ ಈ ಸಲ ಬಿಡಬಾರ್ದು, ಈತ ಉತ್ತರವನ್ನು ಕೊಡಲೇಬೇಕು, ತಪ್ಪಿಸ್ಕೊಂಡು ಓಡಾಡ್ಲಿಕ್ಕೆ ಅವಕಾಶ ಕೊಡಬಾರ್ದು. ಆದರೆ ನೀವು ಗಮನಿಸ್ತಾ ಬನ್ನಿ, ಇದೇ ನವೆಂಬರ್ ಇಪ್ಪತ್ತೈದರಿಂದ ಸಂಸತ್ ಅಧಿವೇಶನ ನಡೀತಾ ಇದೆ. ಈತ ಯಾವಾಗ ಬಂದು ಹೋಗ್ತಾರೆ ಗೊತ್ತಾಗೋದಿಲ್ಲ. ಉಳಿದ ಹೊತ್ತಿನಲ್ಲೆಲ್ಲ ಹೊರಗಡೆ ಸಂಸತ್ ಅಧಿವೇಶನದ ಒಬ್ಬ ಒಳಗಡೆ ಪಾಲ್ಗೊಳ್ಳೋದೆಲ್ಲ ಹೊರಗಡೆ ಓಡಾಡ್ಕೊಂಡಿರ್ತಾರೆ. ಹೊರಗಡೆ ಒಂದು ಮಾಸ್ಕ್ ಹಾಕ್ಕೊಂಡು ಮೋದಿ ಅದಾನಿ ಮೋದಿ ಅದಾನಿ ಅಂತ ಕಿರಿಸ್ತಾ ಇರ್ತಾರೆ, ಇಲ್ಲ ಒಂದು ಸ್ಟಿಕ್ಕರನ್ನು ಅಂಟಿಸ್ಕೊಂಡು ಟೀ ಶರ್ಟ್ ಹಾಕ್ಕೊಂಡು ಎಲ್ಲರೂ ಕೂಡಿ ಘೋಷಣೆಯನ್ನು ಕೂಗ್ತಾರೆ. ಮಧ್ಯಾಹ್ನ ಆದ ತಕ್ಷಣ ಮನೆಗೆ ಓಡಿ ಹೋಗ್ಬಿಡ್ತಾರೆ. ಅಂದರೆ ಇವರಿಗೆ ಸಂಸತ್ತು ಅನ್ನೋದು ಪಿಕ್ನಿಕ್ ಸ್ಪಾಟ್ ಆಗಿ ಕೂತಿದೆ. ತೊಂಬತ್ತೊಂಬತ್ತು ಜನ ಇವರ ಸದಸ್ಯರೇನಿದ್ದಾರೆ ಎಂಥ ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ, ಎಂಥ ಗುಲಾಮಿ ಮನಸ್ಥಿತಿಯಲ್ಲಿದ್ದಾರೆ ಅಂದರೆ ಇವ್ರು ಯಾರೂ ಕೂಡ ರಾಹುಲ್ ಗಾಂಧಿಗೆ ಬುದ್ಧಿಯನ್ನು ಹೇಳುವ ಸ್ಥಿತಿಯಲ್ಲಿಲ್ಲ. ಸ್ವತಃ ಇವರದೇ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಮುತ್ಯ ಈ ರೀತಿ ಬಹಳಷ್ಟು ದಿವಸ ಮಾಡ್ಕೊಂಡು ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಯಾವುದೇ ವಿಷಯವನ್ನು ಪ್ರತಿಭಟನೆ ಮಾಡುವುದನ್ನು ಸಂಸತ್ತಿನ ಒಳಗಿದ್ದು ನಾವು ಹೋರಾಟ ಮಾಡಬೇಕೇವನ್ನ ಹೊರಗಡೆ ಯಾವುದೇ ರೀತಿಯ ಲಾಭ ಆಗೋದಿಲ್ಲ ಅಂತ ಈತನಿಗೆ ತಿಳಿ ಹೇಳುವ ಧೈರ್ಯವನ್ನು ಇಲ್ಲಿವರೆಗೂ ತೋರಿಸ್ತಿಲ್ಲ. ಸೋಮವಾರ ಏನಾಯಿತು? ನಿನ್ನೆ ಬೆಳಗ್ಗೆ, ನಿನ್ನೆ ಯಥಾ ಪ್ರಕಾರ ಸಂಸತ್ ಅಧಿವೇಶನ ಶುರು ಆಗುತ್ತೆ. ಈತ ಇದ್ದಕ್ಕಿದ್ದ ಹಾಗೆ ಇಬ್ಬರು ತನ್ನ ಪಟಾಲಮ್ಮನ್ನು ಕರ್ಕೋತಾನೆ. ಒಬ್ಬರ ಮುಖಕ್ಕೆ ಅದಾನಿ ಚಿತ್ರವನ್ನು ಅಂಟಿಸ್ತಾನೆ, ಮುಖಕ್ಕೆ ಮುಖವಾಡವನ್ನು, ಮತ್ತೊಂದಕ್ಕೆ ಮೋದಿಯವರ ಮುಖವಾಡ, ಮತ್ತೊಬ್ಬ ವ್ಯಕ್ತಿಗೆ ಮೋದಿ ಮುಖವಾಡವನ್ನು ಅಂಟಿಸ್ತಾನೆ. ಈತ ಅವ್ರನ್ನ ಕರ್ಕೊಂಡು ನಡ್ಕೊಂಡ್ ಬರ್ತಾನೆ. ಸುತ್ತಲೂ ಎಲ್ಲ ಜನ ಸೇರಿ ಸೇರಿರ್ತಾರೆ.
ಇದಕ್ಕೆ ಬಂದರಿಯಾ ಖೇಲ್ ಅಂತ ಹೇಳ್ತಾರೆ ಹಿಂದಿನಲ್ಲಿ, ಅಂದರೆ ಮಂಗನಾಟ ಆಡಿಸೋದು ಅಂತ. ಸುತ್ತಲೂ ಎಲ್ಲ ಜನ ಸೇರಿರ್ತಾರೆ, ಈತ ಪತ್ರಕರ್ತನ ಪಾತ್ರವನ್ನು ನಿರ್ವಹಿಸ್ತಾನೆ. ಅದಾನಿಗೊಂದು ಪ್ರಶ್ನೆಯನ್ನು ಕೇಳೋದು, ಗೋ ಮೋದಿಗೊಂದು ಪ್ರಶ್ನೆ ಕೇಳೋದು, ಈ ರೀತಿ ಕುಹಕ ವ್ಯಂಗ್ಯದ ಮೂಲಕ ಅವರಿಬ್ಬರನ್ನ ಮಾತಾಡಿಸಿ ಲೇವಡಿ ಮಾಡುವ ಕೆಲಸವನ್ನು ರಾಹುಲ್ ಗಾಂಧಿ ಮಾಡ್ತಾನೆ. ಅಲ್ಲಿದ್ದಂಥವ್ರು ಕೆಕೆ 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 ಅಂತ ನಗುತ್ತಾ ಇರ್ತಾರೆ. ಇದನ್ನು ಭಾಳ ದೊಡ್ಡ ಸಾಹಸ ಎನ್ನುವ ಹಾಗೆ ಮಾಧ್ಯಮದವರ ಎದುರಿಗೆ ರೆಕಾರ್ಡಿಂಗ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾನೆ ರಾಹುಲ್ ಗಾಂಧಿ. ನೋಡಿ, ಒಳಗಡೆ ಗಂಭೀರವಾದಂಥ ವಿಷಯಗಳ ಚರ್ಚೆ ನಡೀತಾ ಇದೆ. ಇದೇ ಸಂಸತ್ ಅಧಿವೇಶನದ ಸಂದರ್ಭದಲ್ಲಿ ಒಂದೇ ಚುನಾವಣೆಯ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತ ಕೇಂದ್ರ ಸರ್ಕಾರ ಈಗಾಗಲೇ ಕಟಿಬದ್ಧವಾಗಿ ನಿಂತಿದೆ. ಪ್ರತಿ ಮೂರು ತಿಂಗಳಿಗೆ ಎರಡು ತಿಂಗಳು ಚುನಾವಣೆ ಮಾಡಬೇಡ, ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನುವಂಥ ವಿಷಯವನ್ನು ಈ ಬಾರಿ ಮಂಡನೆ ಮಾಡ್ತಾ ಇದೆ. ಅದಲ್ಲದೆ ಹಲವಾರು ವಿಧೇಯಕಗಳು ಪಾಸಾಗಬೇಕಾಗಿದೆ. ಇದರ ಕುರಿತಾಗಿ ಚರ್ಚೆಗಳು ನಡೀತಾ ಇದ್ದಾವೆ. ಕೋಲಾಹಲದ ಮಧ್ಯೆಯೂ ಯಾವುದೇ ಕೆಲಸವನ್ನು ಕೇಂದ್ರ ಸರ್ಕಾರ ನಡೆಸ್ಕೊಂಡು ಹೋಗ್ತಾ ಇದೆ. ಕಿರಣ್ ರಿಜಿಜು ಅವರು ಸಂಸದೀಯ ಖಾತೆಯ ಸಚಿವರಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಈತ ಹೊರಗಡೆ ಮಂಗನಾಟ ಆಡಿಸ್ತಾ ಇದ್ದಾರೆ. ಹೀಗೆ ಮಾಡುವ ಮೂಲಕ ತಾನು ದೊಡ್ಡವನಾಗ್ತೀನಿ ಅಂತ ರಾಹುಲ್ ಗಾಂಧಿ ಪರಿಭಾವಿಸಿದ್ದಾರೆ. ಆದರೆ ಇವರ ಜೊತೆ ಇವರ ಪಕ್ಷದವರೇ ಜೊತೆಗಿಲ್ಲ, ಇವರ ಇಂಡಿಯಾ ಅಲಯನ್ಸ್ನವರೇ ಜೊತೆಗಿಲ್ಲ ಅನ್ನುವುದು ಇವತ್ತು ಬಹಳ ಎದ್ದು ಕಾಣದ ಕಂಡಂಥ ವಿಚಾರ. ಮೊದಲನೇದಾಗಿ ಸಮಾಜವಾದಿ ಪಾರ್ಟಿ ಒಬ್ಬರೇ ಒಬ್ಬ ಸದಸ್ಯರು ಈತನ ಜೊತೆ ಇರಲಿಲ್ಲ. ಟಿ ಎಂ ಸಿ ಅವರು ಒಬ್ಬರೇ ಒಬ್ಬರು ಇವ್ರ ಜೊತೆ ಇರಲಿಲ್ಲ. ಟಿ ಎಂ ಸಿಯ KeertiAzad ಸ್ಪಷ್ಟವಾಗಿ ಹೇಳ್ತಾರೆ, ನಾವು ನಾಯಕತ್ವದ ಬದಲಾವಣೆ ಮಾಡ್ಕೊಂಡು ಮಾಡಿದ್ವಿ, ವಿಪಕ್ಷ ನಾಯಕನ ಸ್ಥಾನದ ನಮ್ಮ ಎಲ್ಲ ಇಂಡಿಯಾ ಅಲಯನ್ಸ್ನ ನಾಯಕತ್ವವನ್ನು ಬದಲಾವಣೆ ಮಾಡ್ಬೇಕಂತ ಮಾಡಿದ್ವಿ, ನಮ್ಮ ಮಮತಾ ಬೇಗಂ ಅವರು ಆಗ್ಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಈತನ ಈ ರೀತಿಯ ಕುಹಕದ ಆಟ ರಸ್ತೆಯಲ್ಲಿ. ಇದಕ್ಕೆ ತದ್ವಿರುದ್ಧವಾಗಿ ವ್ಯತಿರಿಕ್ತವಾಗಿ ನರೇಂದ್ರ ಮೋದಿ ಏನು ಮಾಡಿದ್ರು ಅಂತ ಕೇಳಿ ಅದು ಭಾಳ ಇಂಟ್ರೆಸ್ಟಿಂಗ್ ಇರೋದು. ನರೇಂದ್ರ ಮೋದಿ ಅವರು ರಾಜಸ್ಥಾನಕ್ಕೆ ಹೋಗ್ತಾರೆ. ರೈಸಿಂಗ್ ರಾಜಸ್ಥಾನ್ ಅಂತ ಅಲ್ಲಿ ಸಮಿಟ್ ನಡೀತಾ ಇರ್ತದೆ. ಬಂಡವಾಳವನ್ನು ತರುವಂಥ ಒಂದು ದೊಡ್ಡದಾದಂಥ ಯೋಜನೆಯನ್ನು ಮಾಡಿಕೊಂಡಂಥ ಸಮಿಟ್. ಅಲ್ಲಿ ಕರಣ್ ಅದಾನಿ ಬಂದಿರ್ತಾರೆ, ಮ್ಯಾನೇಜಿಂಗ್ ಡೈರೆಕ್ಟರ್ ಕರಣ್ ಅದಾನಿ ಬಂದು ಹೇಳ್ತಾರೆ, ಏಳೂವರೆ ಲಕ್ಷ ಕೋಟಿ ರೂಪಾಯಿಗಳನ್ನು ನಾನು ರಾಜಸ್ಥಾನದಲ್ಲಿ ಫಂಡಿಂಗ್ ಮಾಡ್ತೀನಿ, ಯೋಚನೆ ಯೋಜನೆಗಳಿಗೆ ನಾನು ಹಾಕಲಿಕ್ಕೆ ಸಿದ್ಧನಿದ್ದೇನೆ ಅಂತ ಅಲ್ಲಿ ಕಮಿಟ್ಮೆಂಟ್ ಮಾಡ್ಕೋತಾರೆ. ನರೇಂದ್ರ ಮೋದಿ ಅಭಿವೃದ್ಧಿಗೆ ಏನು ಬೇಕೋ ಆ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ನೀನು ಬೊಗಳಿದ್ರೆ ಬೊಗಳ್ತಾ ಇರಿ, ಒಂದು ಮಾತಿದೆ ಭಾಳ ಚೆಂದ, ಹಾತಿ ಚಲೆ ಬಾಜಾರ್ ಕುತ್ತೆ ಭೊಂಕೆ ಹಜಾರ್ ಅಂತ ಹಿಂದಿನಲ್ಲಿ. ಅಂದರೆ ನಾವು ಕನ್ನಡದಲ್ಲಿ ಹೇಳ್ತೇವಲ್ಲ, ಆನೆ ಹೋಗ್ತಾ ಇರ್ತದೆ ನಾಯಿ ಬೊಗಳ್ತಾ ಇರ್ತದೆ ಅಂತ. ಹಾಗೆ ಹಾತಿಗಯ ಬಾಜಾರ್ ಕೋತೆ ಭೋಕೆ ಕುತ್ತೆ ಭೋಕೆ ಹಜಾರ್ ಅಂತ. ನಾ ಸಾವಿರ ನಾಯಿ ಬೊಗಳ್ತಾ ಇದ್ರು ಆನೆ ಅದ್ರ ಪಾಡಿಗೆ ಅದು ಬಾಜಾರ್ನಲ್ಲಿ ಮಾರ್ಕೆಟ್ನಲ್ಲಿ ಹೋಗ್ತಾ ಇರ್ತದಂತೆ. ಹಾಗೆ ನರೇಂದ್ರ ಮೋದಿ ಅವರು ಇಲ್ಲಿ ಸಂಸತ್ನಲ್ಲಿ ಇವ್ರು ಏನು ಮಾಡ್ತಾರೆ ತಲೆನೇ ಕೇಳಿಸ್ಕೊಳ್ಳೋದಿಲ್ಲ. ಬೆಳಗ್ಗೆ ಹೋಗಿ ರೈಸಿಂಗ್ ರಾಜಸ್ಥಾನ್ ಅನ್ನುವಂಥ ಸಮ್ಮಿಟ್ನ ಉದ್ಘಾಟನೆ ಮಾಡ್ತಾರೆ. ಅದಾದಮೇಲೆ ಸೆಮಿನಾರ್ಗಳು ಶುರು ಆಗ್ತವೆ. ಅಲ್ಲಿ ಬೇರೆ ಬೇರೆ ಉದ್ಯಮಪತಿಗಳು ಕಮಿಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಬೇರೆ ಬೇರೆ ಯೋಜನೆಗಳಿಗೆ ಅವ್ರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಡ್ತೀನಂತೆ ಸರ್ಕಾರ ಬದ್ಧವಾಗಿರ್ತದೆ ಅಲ್ಲಿ ಮುಖ್ಯಮಂತ್ರಿ ಹೇಳ್ತಾರೆ. ಈ ಕಡೆ ರಾಜ್ಯ ಈ ರಾಜ್ಯಸಭೆಯಲ್ಲಿ ಇನ್ನೊಂದು ಬೆಳವಣಿಗೆ ಆಗತ್ತೆ. ಏನಪ್ಪ, ಈಗಾಗಲೇ ಸ ಸೋನಿಯಾ ಗಾಂಧಿ ಅವರ ಕುರಿತಾಗಿ ಭಾಳ ದೊಡ್ಡ ಮಟ್ಟದ ವಿವಾದ ಇವತ್ತು ಉಂಟಾಗಿರೋದು. ಏನು, ಈಕೆ ಒಂದು ಭಾಳ ದೊಡ್ಡ ಮಟ್ಟದ ವಿವಾದ ಇವತ್ತು ಉಂಟಾಗಿರೋದು. ಏನು, ಈಕೆ ಒಂದು ಸಂಸ್ಥೆಯ ಸಹ ಅಧ್ಯಕ್ಷ ಆಗಿದ್ದಾರೆ, ಅವರು ಭಾರತ ವಿರೋಧಿ ಶಕ್ತಿಯಾಗಿ ಹೊರಹೊಮ್ಮಿರುವಂಥದ್ದು. ಅದಕ್ಕೆ ಜಾರ್ಜ್ ಸೋರೋಸ್ ಅವರ ಫೌಂಡೇಶನ್ ದುಡ್ಡನ್ನು ಕೊಡ್ತಾ ಇದೆ. ಇಂಥ ಸಂಘಟನೆಯ ಜೊತೆ ಸೋನಿಯಾ ಗಾಂಧಿ ಗುರುತಿಸಿಕೊಳ್ಳುವ ಮೂಲಕ ಭಾರತ ವಿರೋಧಿ ಶಕ್ತಿಯಾಗಿ ಹೊರಹೊಮ್ತಾ ಇದ್ದಾರೆ ಅಂತ ಈಗಾಗಲೇ ದೊಡ್ಡ ಮಟ್ಟದ ಗಲಾಟೆ ಆಗ್ತಾ ಇದೆ. ಸ್ವತಃ ಕಿರಣ್ ರಿಜಿಜು ಪತ್ರಿಕಾಗೋಷ್ಠಿ ಮಾಡಿ ಈ ವಿಷಯವನ್ನು ಎಲ್ಲ ಕಡೆ ಹೇಳ್ತಾರೆ. ನೋಡಿ, ಈ ಬಾರಿ ಹೇಗಾಗಿದೆ ಅಂದರೆ, ಇಷ್ಟು ದಿವಸ ಯಾವುದು ಗುಸುಗುಸು ಆಗಿತ್ತೋ, ವದಂತಿಯ ರೂಪದಲ್ಲಿತ್ತೋ, ಅಥವಾ ಪತ್ರಿಕೆಗಳು ಮಾತ್ರ, ನಮ್ಮಂಥ ಚಾನೆಲ್ಗಳು ಮಾತ್ರ ಬಿತ್ತರಿಸ್ತಾ ಇದ್ದೋ, ಇಂಥ ವಿಚಾರಗಳು ಈಗ ಸ್ವತಃ ಸಂಸತ್ತಿನಲ್ಲಿ ಪ್ರಸ್ತಾಪ ಆಗ್ತಾ ಇದ್ದಾವೆ. ಪತ್ರಿಕಾಗೋಷ್ಠಿಯಲ್ಲಿ ಈ ರೀತಿಯಾದಂಥ ಆ ಪ್ರಹಾರಗಳನ್ನು ಮಾಡ್ತಾ ಇದ್ದಾರೆ, ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಇದರಿಂದ ನುಣುಚಿಕೊಳ್ಳಿಕ್ಕೆ ರಾಹುಲ್ ಗಾಂಧಿ ಅಂತವ್ರು ಬೀದಿಯಲ್ಲಿ ನಿಂತು ದೊಂಬರಾಟ ಮಾಡ್ಕೊಂಡು ಓಡಾಡ್ತಾರೆ. ಇಲ್ಲಿ ರಾಜ್ಯಸಭೆಯಲ್ಲಿ ಏನಾಗುತ್ತೆ, ಜಗದೀಪ್ ಧನ್ಖಡ್ ಯಾವ ಉಪರಾಷ್ಟ್ರಪತಿ ಆಗಿದ್ದಾರೋ ಮತ್ತು ಸಭಾಪತಿ ಆಗಿದ್ದಾರೋ ಅವರ ವಿರುದ್ಧ ಕಾಂಗ್ರೆಸ್ಸು ಅವಿಶ್ವಾಸ ಮತ ಗೊತ್ತುವಳಿಯನ್ನು ಅಂಗೀಕರಿಸಲಿಕ್ಕೆ ಹೋಗುತ್ತೆ. ಈಗ ಏನಿದರ ಅರ್ಥ, ತಂತ್ರಗಾರಿಕೆ ಏನು ಅಂತ ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ವಿಪಕ್ಷದವರು ಎಲ್ಲರೂ ಒಗ್ಗಟ್ಟಾಗಿಲ್ಲ. ಮಮತಾ ಬೇಗಂ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಗೆ ರಾಹುಲ್ ಗಾಂಧಿಯವರ ನಾಯಕತ್ವ ಇಷ್ಟ ಇಲ್ಲ, ನಾನು ಕಲ್ಕತ್ತಾದಲ್ಲಿ ಕುತ್ಕೊಂಡೆ ಎನ್ ಡಿ ಬ್ಲಾಕ್ ನಡೆಸ್ತೇನೆ, ನಾನೇ ಎನ್ ಡಿ ಬ್ಲಾಕ್ ಸ್ಟಾರ್ಟ್ ಮಾಡಿದ್ದು ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ. ಶುರು ಮಾಡಿದ್ದು ನಿತೀಶ್ ಕುಮಾರ್, ಬಟ್ ಮಮತಾ ಬೇಗಂ ಹೇಳಿದ್ದಂಗೆ, ನಾನು ಕಲ್ಕತ್ತಾದಲ್ಲಿದ್ದೆ ಇಂಡಿಯಾ ಬ್ಲಾಕ್ನ ನಾನು ಹ್ಯಾಂಡಲ್ ಮಾಡ್ತೀನಿ, ನನ್ನ ಸುಪರ್ದಿಗೆ ಬರಬೇಕು ಅಂತ. ಕೀರ್ತಿ ಆಜಾದ್ ಇವತ್ತೊಂದು ಸಂದರ್ಶನದಲ್ಲಿ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಇವರು ಈಗಾಗಲೇ ಅಖಿಲೇಶ್ ಯಾದವ್ ಅವರು ಕೈ ಚೆಲ್ಲಿಬಿಟ್ಟಿದ್ದಾರೆ, ಇವ್ರ ಜೊತೆ ನಾವು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಇವ್ರದ್ದು ನಮ್ಮದು ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಉಳಿದ ವಿಪಕ್ಷದವರಿಗೆ ಈ ರೀತಿಯ ಕೋಲಾಹಲ ಆಗುವುದು ಇಷ್ಟ ಇಲ್ಲ ಸಂಸತ್ತಿನಲ್ಲಿ, ರಾಜ್ಯಸಭೆಯಲ್ಲಿ. ಆದರೆ ಯಾವಾಗ ಅವಿಶ್ವಾಸ ಮತ ಗೊತ್ತುವಳಿ ಅನ್ನುವಂಥ ವಿಚಾರ ಬರುತ್ತೋ ಆವಾಗ ಅನಿವಾರ್ಯವಾಗಿ ಎಲ್ಲ ಪಕ್ಷಗಳು ಒಂದಾಗಬೇಕಾಗತ್ತೆ. ಯಾಕೆ, ನರೇಂದ್ರ ಮೋದಿ ಅವರ ವಿರುದ್ಧ ಇವರೆಲ್ಲರೂ ಹೋರಾಟ ಆಗಿರೋದ್ರಿಂದ ಈ ಅಟ್ಲೀಸ್ಟ್ ಈ ಮೋ ನೋ ಕಾನ್ಫಿಡೆನ್ಸ್ ಮೋಷನ್ಗಾದರೂ ನಾವು ಒಗ್ಗಟ್ಟಾಗಿ ಮತ ಹಾಕಬೇಕು ಅನ್ನುವಂಥ ಮನಸ್ಥಿತಿಗೆ ಅವರು ಬರ್ತಾರೆ. ನೋಡಿ, ಮಲ್ಲಿಕಾರ್ಜುನ ಮುತ್ಯ ಮಾಡಿರುವಂಥ ತಂತ್ರಗಾರಿಕೆ ಹೇಗಿದೆ ಅಂದರೆ, ಯಾವ ಸೋನಿಯಾ ಗಾಂಧಿ ಮೇಲಿನ ಆರೋಪವನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ, ಆ ವಿಚಾರ ಯಾರು ಪ್ರಸ್ತಾಪವನ್ನೇ ಮಾಡಬಾರ್ದು, ಸರ್ಕಾರ ಉಳಿಯತ್ತಾ ಉಳಿಯಲ್ವಾ ಅನ್ನೋದೇ ಮುಖ್ಯ ಆಗಬೇಕು, ಜಗದೀಪ್ ಧನ್ಖಡ್ನ ಕೆಳಗಿಳಿಸ್ತಾರ ಅಥವಾ ಇರ್ತಾರ ಅನ್ನೋದೇ ಮುಖ್ಯ ವಿಷಯ ಆಗಬೇಕು, ಸೋನಿಯಾ ಗಾಂಧಿ ಅವರ ಭಾರತ ವಿರೋಧಿ ಧೋರಣೆಯ ಬಗ್ಗೆ ಯಾರು ಮಾತಾಡಿರಬಾರ್ದು. ಆ ರೀತಿಯಾದಂಥ ತಂತ್ರಗಿರಿಯನ್ನು ತಂತ್ರಗಾರಿಕೆಯನ್ನು ಮಾಡ್ತಾರೆ. ಈಗಾಗಲೇ ಜನ ಜಗದೀಪ್ ಧನ್ಖಡ್ ಬಗ್ಗೆ ಬಹಳಷ್ಟು ಜನರಿಗೆ ಅಸಮಾಧಾನ ಇದೆ. ಏಕೆಂದರೆ ಅತ್ಯಂತ ಧಾರ್ಷ್ಟ್ಯದಿಂದ ಅವರು ಇವತ್ತು ತಮ್ಮ ಕಾರ್ಯಭಾರವನ್ನು ನಿರ್ವಹಿಸ್ತಾ ಇದ್ದಾರೆ. ಯಾರು ಸೊಪ್ಪಾಗ ಹಾಕ್ ಯಾರಿಗೂ ಸೊಪ್ಪಾಗ್ತಾ ಇಲ್ಲ, ಯಾರು ಮುಲಾಜಿಯನ್ನು ನೋಡ್ತಾ ಇಲ್ಲ, ಯಾರು ಬೇಕಾದವರು ಇರಲಿ, ಅವರು ಕೂಡಂದ್ರೆ ಕೂಡ್ಬೇಕು, ಹೇಳಂದ್ರೆ ಹೇಳ್ಬೇಕು, ಹೆಡ್ ಮಾಸ್ಟರ್ ಕೆಲಸವನ್ನು ನಿಯತ್ತಾಗಿ ಮಾಡ್ತಾ ಇದ್ದಾರೆ. ಇದನ್ನು ಸಹಿಸಲಿಕ್ಕೆ ರಾಜ್ಯಸಭೆಯಲ್ಲಿ ಯಾರಿಗೂ ಆಗ್ತಾ ಇಲ್ಲ.
ಇದೇ ಸಂದರ್ಭದಲ್ಲಿ ಇವರು ಈ ರೀತಿಯಾದಂಥ ನೋ ಕಾನ್ಫಿಡೆನ್ಸ್ ಮೋಷನ್, ಎರಡುನೂರ ನಲವತ್ತಾರು ಸಂಖ್ಯೆ, ನೂರ ಇಪ್ಪತ್ತ ಮೂರು ಇಪ್ಪತ್ತೆರಡು ರಷ್ಟು ಭಾರತೀಯ ಜನತಾ ಪಾರ್ಟಿಯ ಎನ್ ಡಿ ಎಗಿದೆ. ಎರಡು ಮೂರು ಸೀಟ್ಗಳನ್ನ ಅಡ್ಜಸ್ಟ್ ಮಾಡೋದು ಯಾವ ದೊಡ್ಡ ವಿಷಯ ಅಲ್ವೇ ಅಲ್ಲ. ಎನ್ ಡಿ ಎಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ, ಜಗದೀಪ್ ಧನ್ಖಡ್ ಅವ್ರನ್ನ ಕೆಳಗಿಳಿಸ್ಲಿಕ್ಕಾಗೋದಿಲ್ಲ. ಆದರೆ ಎರಡು ಮೂರು ದಿವಸ ಇದೇ ಸರ್ಕಸ್ ಮಾಡ್ಬೋದಲ್ವಾ? ಅವಿಶ್ವಾಸ ಮತ ಗೊತ್ತುವಳಿ ಅಂತ ವಿಚಾರವನ್ನು ಇಟ್ಕೊಂಡು ಪ್ರಶ್ನೋತ್ತರ ಶುರುವಾಗತ್ತೆ, ವೋಟಿಂಗಿಗೆ ಬರುತ್ತೆ, ಇವೆಲ್ಲ ನಾಟಕಗಳು ಶುರು ಆಗ್ತವೆ. ಅಲ್ಲಿವರೆಗೂ ರಾಹುಲ್ ಗಾಂಧಿಯವರ ಜಾರ್ಜ್ ಸೊರೋಸ್ ಸಂಬಂಧ, ಸೋನಿಯಾ ಗಾಂಧಿಯವರ ಸಂಘ ಸಂಘಟನೆಯ ಜೊತೆ ಒಡನಾಟ, ಇವೆರಡೂ ಮುಚ್ಚೋಗ್ಬಿಡ್ತವೆ. ಈ ರೀತಿಯಾದಂಥ ರಾಜಕೀಯವನ್ನು ಗಾಂಧಿ ಕುಟುಂಬದವರು ಈಗ ಮಾಡ್ತಾ ಇರೋದು. ಇದರಿಂದ ಒಂದು ಏನು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅಂದರೆ, ಯಾವ ಘನ ಸಂಸತ್ತು ಭಾರತ ದೇಶದ್ದು ಅಂತ ನಾವೆಲ್ಲ ಪರಿಭಾವಿಸ್ತಾ ಇದ್ವೋ ಅದು ಎಂಥವ್ರ ಕೈಗೆ ಸಿಕ್ಕು ನರಳ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಂಥವ್ರನ್ನ ಆಯ್ಕೆ ಮಾಡಲಿಕ್ಕೆ ಜನ ಇನ್ನೂ ಕಾಯ್ಕೊಂಡು ಕೂತಿರ್ತಾರೆ. ಅವ್ರಿಗೂ ಗುಲಾಮಗಿರಿ ಮಾಡಲಿಕ್ಕೆ ಪದಾಧಿಕಾರಿಗಳು ಬಹಳ ಬೇಕಾದಷ್ಟು ಜನ ಇರ್ತಾರಲ್ಲ, ಅದು ನನಗೆ ಬೇಸರವನ್ನು ತರುವಂಥದ್ದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.